ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಹಿನ್ನೆಲೆ ನಾಡಿಗೆ ಬಂದಂತಹ ಗಜಪಡೆಗೆ 2.4 ಕೋಟಿ ಇನ್ಸೂರೆನ್ಸ್ ಅನ್ನ ಮಾಡಿಸಿದ್ದಾರೆ. ಆನೆಗಳು, ಮಾವುತರು, ಅರಣ್ಯ ಸಿಬ್ಬಂದಿಗೆ ವಿಮೆಯನ್ನು ಮಾಡಿಸಲಾಗಿದೆ. ನೋಡಿ, ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿಗಳಿಗೂ ಕೂಡ ವಿಮೆಗಳಿರುತ್ತೆ. ಅದರಲ್ಲೂ ನಮ್ಮ ಹೆಮ್ಮೆಯ ಈ ಗಜಪಡೆ ಇದೆಯಲ್ವಾ, ಅಭಿಮನ್ಯು ನೇತೃತ್ವದ ಟೀಮ್ ಇದೆಯಲ್ವಾ, ಅಂಬಾರಿ ಹೊರುತ್ತೆ, ಜೊತೆಗೆ ಕುಂಕಿ ಆನೆಗಳಿರ್ತವೆ. ಇಡೀ ಮೈಸೂರು ದಸರಾಗೆ ಒಂದು ಕಳೆಯನ್ನು ತರುವಂಥದ್ದೇ ನಮ್ಮ ಗಜಪಡೆ. ಹಾಗಾಗಿನೇ ಅವುಗಳಿಗೂ ಕೂಡ ಈಗ ಇನ್ಸೂರೆನ್ಸನ್ನು ಮಾಡಿಸಿದ್ದಾರೆ. ಜೊತೆಗೆ ನೋಡಿ, ಮಾವುತರು, ಕಾವಾಡಿಗರಿದ್ದಾರೆ, ಅವರು ಕೂಡ ಅಷ್ಟೇ. ಒಟ್ಟು 14 ಆನೆಗಳು, 14 ಮಾವುತರು, ಹಾಗೆ 14 ಕಾವಾಡಿಗರಿಗೆ ವಿಮೆಯನ್ನು ಮಾಡಿದ್ದಾರೆ. ವಿಮಾ ಕಂಪನಿಗೆ 67,000 ಪ್ರೀಮಿಯಂ ಅನ್ನು ಪಾವತಿಯನ್ನು ಮಾಡಿದ್ದಾರೆ. ದಸರಾ ಸಂದರ್ಭದಲ್ಲೇ ತೊಂದರೆಯಾದರೆ ಸಾರ್ವಜನಿಕರು ಸೇರಿ ಆಸ್ತಿ ಪಾಸ್ತಿಗೂ ಇನ್ಸೂರೆನ್ಸ್ ಮಾಡಿಸಲಾಗಿದೆ. ಜಿಲ್ಲಾಡಳಿತದಿಂದ ಒಟ್ಟು 2.4 ಕೋಟಿ ವಿಮೆಯನ್ನು ಮಾಡಿಸಿದ್ದಾರೆ. ನೋಡಿ, ಬಹುಶಃ ನಮ್ಮಲ್ಲಿ ಇರುವಂತಹ ಈ ಆಚರಣೆ ಏನಿದೆ ಇದು ಎಲ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ. ಆದರೆ ಈ ಗಜಪಡೆಗೂ ವಿಮೆ ಮಾಡಿಸೋದಿಲ್ಲ, ಅಪರೂಪ ಇದು. ದೇಶದಲ್ಲೇ ಇದು ಮೈಸೂರಲ್ಲಿ ಅಷ್ಟೇ ಅಂತ ಅನ್ನಿಸ್ತಾ ಇದೆ ನಮಗೆ. ಹಾಗಾಗಿನೇ ಆ ಮಾವುತರೇನಿದ್ದಾರೆ, ಆ ಆನೆಗಳನ್ನು ಸಲುವಂಥವ್ರು, ಸಾಕುವಂಥವ್ರು, ಜೊತೆಗೆ ಕಣ್ಣಲ್ಲಿ ಕಣ್ಣಿಟ್ಟು ಅವನ್ನ ನೋಡ್ಕೊಳ್ಳುವಂಥವ್ರು, ಅವ್ರಿಗೂ ಕೂಡ ಕೊನೆಯ ಗಳಿಗೆಯಲ್ಲಿ ಅವ್ರ ಕುಟುಂಬಕ್ಕೆ ಆಸರೆಯಾಗಿರಲಿ ಅಂಥೇಳಿ ವಿಮೆಗಳನ್ನು ಜಿಲ್ಲಾಡಳಿತ ಮಾಡಿಸಿದೆ. 2.4 ಕೋಟಿ ಇನ್ಸೂರೆನ್ಸನ್ನು ಇಲ್ಲಿ ಒಟ್ಟಾರೆಯಾಗಿ ಮಾಡಿಸಲಾಗಿದೆ. ಈಗಾಗಲೇ ಪ್ರೀಮಿಯಂ ಅಮೌಂಟ್ ಏನಿದೆ 67,000 ರೂಪಾಯಿ, ಅದನ್ನು ಆಲ್ರೆಡಿ ಜಿಲ್ಲಾಡಳಿತ ತುಂಬಿದೆ. ಒಟ್ಟು 14 ಆನೆಗಳು, 14 ಮಾವುತರು, 14 ಕಾವಾಡಿಗರಿಗೆ ಈ ಇನ್ಸೂರೆನ್ಸನ್ನು ಮಾಡಿಸಲಾಗಿದೆ. ಅದರಲ್ಲೂ ಈ ಗಜಪಡೆ ಏನು 14 ಆನೆಗಳ ಟೀಮ್ ಏನಿದೆ, ಅದು ಅಂಬಾರಿ ಹೊತ್ತಂಥ ಅಭಿಮನ್ಯು ನೇತೃತ್ವದ ಟೀಮ್ನಲ್ಲಿರುವಂತಹ ಆನೆಗಳಾಗಿದ್ದಾವೆ. ಅಲ್ಲಿ ಏನಾದರೂ ಆಸ್ತಿ ಪಾಸ್ತಿ ಹಾನಿ ಆದರೆ, ಏನಾದರೂ ಬೇರೆ ರೀತಿಯಾದಂಥ ಹಾನಿಯಾದಂತಹ ಸಂದರ್ಭದಲ್ಲೂ ಕೂಡ ಇನ್ಸೂರೆನ್ಸ್ ಅವ್ರಿಗೂ ಕೂಡ ಅದು ಅಪ್ಲೈ ಆಗುತ್ತೆ. ಎಲ್ಲ ಹಂತದ ಸಿದ್ಧತೆಗಳು ಕೂಡ ಆರಂಭ ಆಗುತ್ತೆ. ವೀರನ ಹೊಸಳ್ಳಿಯಿಂದ ಈಗಾಗಲೇ ಗಜಪಡೆ ಮೈಸೂರಿಗೆ ಎಂಟ್ರಿಯನ್ನು ಕೊಟ್ಟಿದೆ. ತಾಲೀಮುಗಳು ಕೂಡ ಒಂದೊಂದೇ ಒಂದೊಂದೇ ಶುರುವಾಗ್ತಾ ಇದ್ದಾವೆ. ಈ ವರ್ಷ ಸಾಕಷ್ಟು ವಿಶೇಷತೆಗಳೊಂದಿಗೆ ನಮ್ಮ ಹೆಮ್ಮೆಯ ವಿಶ್ವವಿಖ್ಯಾತ mysuru dasara ನಾಡಹಬ್ಬ ಇರುತ್ತೆ. ಸರ್ಕಾರ ಕೂಡ ಈಗಾಗಲೇ ಸಾಕಷ್ಟು ಸಲಹೆಗಳನ್ನು ಕೂಡ ಕೊಟ್ಟಿದೆ, ವಿಜೃಂಭಣೆಯಿಂದ ದಸರಾವನ್ನು ಆಚರಣೆ ಮಾಡಬೇಕು ಅಂಥೇಳಿ. ಇನ್ನು ಮೈಸೂರು ಜಿಲ್ಲಾಡಳಿತ ಕೂಡ ಈಗಾಗಲೇ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಅದು ಅರಮನೆಯಿಂದ ಕಂಪ್ಲೀಟಾಗಿ ಆ ಗಜಪಡೆಗೆ ತಾಲೀಮುಗಳು ಒಂದೊಂದೇ ಒಂದೊಂದೇ ಇನ್ಮೇಲೆ ಆರಂಭ ಆಗುತ್ತೆ. ನೋಡಿ, ಪ್ರಾಣಿಗಳಿಗೂ ಕೂಡ ವಿಮೆಯನ್ನು ಮಾಡಿಸುವಂಥದ್ದು ಬಹಳ ಅಪರೂಪ, ನಾವು ಕೇಳಿರ್ತೀವಿ. ಆದರೆ ಈ ಗಜಪಡೆ ಏನಿದೆ ಅಲ್ವಾ, ಆ ಅಂಬಾರಿಯನ್ನು ಹೊರುವಂಥ ಅಭಿಮನ್ಯುವಿಂದ ಹಿಡ್ಕೊಂಡು ಕುಂಕಿ ಆನೆಗಳವರೆಗೂ ಕೂಡ ಈ ಇನ್ಸೂರೆನ್ಸ್ ಖಂಡಿತವಾಗ್ಲೂ ಒಂದು ವಿಶೇಷವಾದಂತಹ ಬೆಳವಣಿಗೆ ಅಂತ ಹೇಳ್ಬೋದು. ಇದೊಂದು ರೀತಿಯ ಸಂಪ್ರದಾಯ ಹಾಕ್ಕೊಂಡು ಬರ್ತಾ ಇದೆ. ಮತ್ತು ಕಾವಾಡಿಗಳು, ಮಾವುತರು ಆ ಗಜಪಡೆಯನ್ನು ಏನು ಇಲ್ಲಿವರೆಗೂ ಕರ್ಕೊಂಡು ಬಂದು ಆ ತಾಲೀಮನ್ನು ಕೊಡಿಸೋದಾಗಿರ್ಬೋದು, ಜೊತೆಗೆ ದಸರಾ ಮುಗಿಯೋವರೆಗೂ ಕೂಡ ಆ ಆನೆಗಳ ಜೊತೆಗಿದ್ದು ತಮ್ಮ ಮಕ್ಕಳಂತೆ ಹೇಗೆ ಸಾಕಿ ಸಲಹಿ ನೋಡ್ಕೊಂಡಿರ್ತಾರೋ ಅವ್ರಿಗೂ ಕೂಡ ಅವರ ಇಡೀ ಕುಟುಂಬಕ್ಕೆ ಅನುಕೂಲ ಆಗಲಿ ಅಂಥೇಳಿ ಸರ್ಕಾರ ಈ ರೀತಿಯಾದಂತಹ ಮಹತ್ವದ ಒಂದು ನಿರ್ಧಾರವನ್ನು ಮಾಡಿದೆ. ಬಹುಶಃ ಇದು ದೇಶದಲ್ಲೇ ಮೊದಲು ಅಂತ ಅನ್ನಿಸ್ತಾ ಇದೆ. ಅಂದರೆ ಆನೆಗಳಿಗೆ ಇನ್ಸೂರೆನ್ಸನ್ನು ಮಾಡಿಸಿರೋದು. ಯಾಕಂದರೆ ಈ ಅಂಬಾರಿ ಹೊರುವಂಥ ಒಂದು ಅಭಿಮನ್ಯು ಏನಿದ್ದಾನೆ, ಎಲ್ಲರ ಫೇವ್ರೇಟ್ ಆಗಿದ್ದಾನೆ. ಈಗ ಅರ್ಜುನ ಹಿಂದೆ ಬರ್ತಾ ಇದ್ದ, ಆತನ ಸಾವಾದ್ಮೇಲೂ ಕೂಡ ಒಂದು ರೀತಿ ವಿಮೆಗಳನ್ನ, ಅಂದರೆ ಆನೆಗಳಿಗೆ, ಈ ಗಜಪಡೆಗಳಿಗೆ ವಿಮೆನ ಮಾಡಿಸ್ಬೇಕು, ಅದರಲ್ಲೂ ದಸರಾದಲ್ಲಿ ಪಾಲ್ಗೊಳ್ಳುವಂತಹ ಆನೆಗಳಿಗೆ ವಿಮೆನ ಮಾಡಿಸ್ಬೇಕು ಅನ್ನುವಂಥ ಕೆಲವೊಂದಿಷ್ಟು ಸಲಹೆಗಳು ಸರ್ಕಾರದ ಮುಂದೆ ಇತ್ತು. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಕೂಡ ಇದ್ರ ಬಗ್ಗೆ ಸಮಾಲೋಚನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಟ್ಟರು. ಅದಾದ ಬಳಿಕ ಈಗ ಅಂತಿಮವಾಗಿ 2.4 ಕೋಟಿ ಇನ್ಸೂರೆನ್ಸನ್ನು ಮಾಡಿಸಲಾಗಿದೆ. ಅಂದರೆ ಮುಂದೆ ಹಣ ಬರುತ್ತಲ್ಲ, ಅದೆಲ್ಲವನ್ನು ಕೂಡ ಆ ಗಜಪಡೆ ಏನಿದೆ, ದಸರಾದಲ್ಲಿ ಪಾಲ್ಗೊಳ್ಳುವಂಥ ಆನೆಗಳು, ಅದೆಲ್ಲದಕ್ಕೂ ಕೂಡ ಅದರ ಒಂದು ಖರ್ಚು ವೆಚ್ಚ ಏನಿರುತ್ತೆ ಅದನ್ನು ನೋಡ್ಕೊಳ್ಳೋದಕ್ಕೆ ಬಹುಶಃ ಮೀಸಲಿಡ್ತಾರೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಆದಂಥ ಒಂದು ಠೇವಣಿಯನ್ನು ಇಡಬಹುದು ಅಂತ ನಮಗನ್ನಿಸ್ತಾ ಇದೆ. ಬಟ್ ಈಗ ಆ ಮಾವುತರು ಮತ್ತು ಕಾವಾಡಿಗಳೇನಿದಾರಲ್ವ, ಅವ್ರಿಗೂ ಮಾಡಿಸಿರೋದು ತುಂಬ ಒಂದು ಒಳ್ಳೆಯಾದಂಥ ಸರ್ಕಾರದ ನಿರ್ಧಾರ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಒಂದು ಆನೆಯನ್ನು ಕಂಟ್ರೋಲ್ ಮಾಡುವಂತಹ ಶಕ್ತಿ ಇರೋದು ಮಾವುತನಿಗೆ ಮತ್ತು ಕಾವಾಡಿಗಳಿಗೆ ಮಾತ್ರ ಇರೋದು. ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಬಹುಶಃ ಗಜಪಡೆಗೆ ಇನ್ಸೂರೆನ್ಸ್ ಮಾಡಿಸುವಂಥ ಒಂದು ಪದ್ಧತಿ ಸಂಪ್ರದಾಯ ಇರೋದು ಬಹುಶಃ ಕರ್ನಾಟಕದಲ್ಲಿ, ಅದು ಮೈಸೂರಲ್ಲಿ ಮಾತ್ರ ಅನಿಸುತ್ತೆ ನಾವು ಕೇಳಿರೋ ಪ್ರಕಾರ. ಹಾಗಾಗಿನೇ ಈ ಒಂದು ವ್ಯವಸ್ಥೆ ಮಾವುತರಿಗೆ, ಕಾವಾಡಿಗಳಿಗೆ ಹೇಗೆಲ್ಲ ಅನುಕೂಲ ಆಗುತ್ತೆ, ಅದರ ಜೊತೆಗೆ ಈ ಬಾರಿಯ ಒಂದು ತಾಲೀಮು ಹೇಗೆಲ್ಲ ಶುರುವಾಗ್ತಾ ಇದೆ?
ಪ್ರಭು, ಈಗಾಗಲೇ ಏನು ಮೊನ್ನೆಯಷ್ಟೇ ಕಾಡಿನಿಂದ ನಾಡಿಗೆ ಬಂದಿರತಕ್ಕಂಥದ್ದು ದಸರಾ ಗಜಪಡೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ 9 ಆನೆಗಳು ಈಗ ಮೈಸೂರಿನ ಅಶೋಕಪುರಂನಲ್ಲಿರುವಂತಹ ಅರಣ್ಯ ಭವನದ ಆವರಣದಲ್ಲಿ ಇರ್ತಕ್ಕಂಥದ್ದು. ಇನ್ನು ಪ್ರಮುಖವಾಗಿ ದಸರಾದ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಅದು ಗಜಪಡೆ. ಜೊತೆಗೆ ಆ ಗಜಪಡೆಗೆ ಅವರ ಆ ಒಂದು ಆನೆಗಳ ಆರೈಕೆ ಮಾಡ್ತಕ್ಕಂಥದ್ದು ಇರ್ಬೋದು, ಇದನ್ನೆಲ್ಲ ತಾಲೀಮನ್ನು ಮಾಡ್ತಕ್ಕಂಥದ್ದು ಇರ್ಬೋದು, ನಗರದ ಸದ್ದುಗದ್ದಲಕ್ಕೆ ಹೊಂದಿಕೊಳ್ಳುವಂತಹ ರೀತಿಯಲ್ಲಿ ಅವನ್ನ ಅಭ್ಯಾಸ ಮಾಡಿಸ್ತಕ್ಕಂಥದ್ದು ಇರ್ಬೋದು, ಇದನ್ನೆಲ್ಲವನ್ನು ಕೂಡ ಮಾಡಲಾಗುತ್ತೆ. ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ನಾಡಿಗೆ ಬಂದಿರತಕ್ಕಂಥ ಆನೆಗಳಿಂದ ಸಾರ್ವಜನಿಕರ ಆಸ್ತಿ ಪಾಸ್ತಿಗಿರ್ಬೋದು ಅಥವಾ ಮತ್ತಾವುದೇ ಅನಾಹುತಗಳಾಗ್ಬೋದು, ಈ ಥರದ್ದು ಯಾವುದೂ ಕೂಡ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಜೊತೆಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಇನ್ಸೂರೆನ್ಸ್ ಅನ್ನ ಮಾಡ್ತಕ್ಕಂಥದ್ದು ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಈಗ 2 ಕೋಟಿಯಷ್ಟು ಇನ್ಸೂರೆನ್ಸ್ ಅನ್ನ ಮಾಡಲಾಗಿರ್ತಕ್ಕಂಥದ್ದು.
ಹೆಣ್ಣಾನೆಗಳಿಗೆ ಏನು 18 ಲಕ್ಷ ಆದ್ರೆ ಅಭಿಮನ್ಯು ಆನೆ ಸೇರಿದಂತೆ ಗಂಡ ಆನೆಗಳಿಗೆ 50 ಲಕ್ಷದವರೆಗೂ ಕೂಡ ಈ ಒಂದು ಇನ್ಸೂರೆನ್ಸ್ ಅನ್ನ ಮಾಡಲಾಗಿರ್ತಕ್ಕಂಥದ್ದು. ಈಗಾಗಲೇ ಜಿಲ್ಲಾಡಳಿತ 67,000 ರೂಪಾಯಿಗಳನ್ನ ಪಾವತಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಈ ವಿಮೆ ಮೂಲಕ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸತಕ್ಕಂಥ ಒಂದು ಕೆಲಸವನ್ನ ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಮಾಡಲಾಗಿರ್ತಕ್ಕಂಥದ್ದು. ಸದ್ಯ ಈಗ ಮೊದಲ ತಂಡದಲ್ಲಿ ಬಂದಿರತಕ್ಕಂಥ 9 ಆನೆಗಳು ಆ ನಗರದಲ್ಲಿ ಇರ್ತಕ್ಕಂಥದ್ದು. ಎರಡನೇ ತಂಡದಲ್ಲಿ ಇನ್ನ 5 ಆನೆಗಳು ಬರ್ತವೆ. ಒಟ್ಟು 14 ಆನೆಗಳಿಗೆ ಈ ಒಂದು ಇನ್ಸೂರೆನ್ಸ್ ಅನ್ನ ಮಾಡಿಸಲಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ಅನಾಹುತಗಳಾಗದ ರೀತಿಯಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿದ್ರು ಕೂಡ ಆನೆಗಳಿಗೆ ಇನ್ಸೂರೆನ್ಸ್ ಅನ್ನ ಮಾಡತಕ್ಕಂಥದ್ದು ಮೊದಲಿನಿಂದಲೂ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಈ ಬಾರಿಯೂ ಕೂಡ ಅದರಂತೆಯೇ ಇನ್ಸೂರೆನ್ಸ್ ಅನ್ನ ಮಾಡುವ ಮುಖಾಂತರ ಜಿಲ್ಲಾಡಳಿತ ಮುನ್ನೆಚ್ಚರಿಕೆ ಕ್ರಮವನ್ನ ತೆಗೆದುಕೊಂಡಿರ್ತಕ್ಕಂಥದ್ದು.
Okay,
ಈಗ ದಸರಾದ ಸಿದ್ಧತಾ ಕಾರ್ಯಗಳಲ್ಲೂ ಕೂಡ ಭರದಿಂದ ಸಾಗ್ತಾ ಇದ್ದಾವೆ. ಹೀಗಾಗಿ ಆನೆಗಳ ಒಂದು ಆರೈಕೆ ಇರಬಹುದು, ಜೊತೆಗೆ ಆನೆಗಳಿಗೆ ಸಂಬಂಧಪಟ್ಟಂತೆ ಇನ್ಸೂರೆನ್ಸ್ ಬಗ್ಗೆ ಕೂಡ ಹೆಚ್ಚಿನ ಗಮನವನ್ನು ಕೊಡಲಾಗಿರ್ತಕ್ಕಂಥದ್ದು.
yes,
ಪ್ರಭು.
thank you Puneeth ಮಾಹಿತಿಗಾಗಿ.